ಗುರು ಪೂರ್ಣಿಮಾ ಹಿಂದೂ ಧರ್ಮದಲ್ಲಿ ಮತ್ತು ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಪವಿತ್ರ ಹಾಗೂ ಮಹತ್ವಪೂರ್ಣ ದಿನ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ.
ಈ ದಿನವನ್ನು ವಿದ್ಯಾರ್ಥಿಗಳು, ಭಕ್ತರು, ಸಾಧು ಸಂತರು ತಮ್ಮ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸುವ ದಿನವನ್ನಾಗಿ ಆಚರಿಸ್ತಾರೆ. ಹಾಗಾದರೆ ಈ ಗುರು ಪೌರ್ಣಿಮೆ ಅಂದ್ರೆ ಏನು?
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ.
ಗುರು ಪೌರ್ಣಿಮೆ ಆಷಾಢ ಮಾಸದ ಹುಣ್ಣಿಮೆಯಂದು ಬರುತ್ತದೆ. ಇದು ಗುರುವಿನ ಪೂಜಾ ದಿನ ಎಂಬ ಅರ್ಥ ಹೊಂದಿದೆ. ಆ ದಿನ ವೇದವ್ಯಾಸರು ಜನಿಸಿದ ದಿನ, ಗುರುಗಳ ಮಹಿಮೆ ನೆನಪಿಸುವ ದಿನ, ಜ್ಞಾನ ಮತ್ತು ಶ್ರದ್ಧೆಗೆ ಕೃತಜ್ಞತೆಯ ದಿನ.
ಪರಿಪರಿ
ಇತಿಹಾಸ ಹಾಗೂ ಮಹತ್ವವನ್ನು ಹೇಳಬೇಕೆಂದರೆ ವೇದವ್ಯಾಸರು ಈ ದಿನವೇ ಜನಿಸಿದರು.
ಶಾಸ್ತ್ರವನೇಕವನೋದಿ, ಪರಿಪರಿ ಶಾಸ್ತ್ರವನೇಕವನೋದಿ ವ್ಯರ್ಥವಾಯ್ತು ಭಕುತಿ, ವ್ಯರ್ಥವಾಯ್ತು ಭಕುತಿ.
ಅವರು ವೇದಗಳನ್ನು ವರ್ಗೀಕರಿಸಿದರು, ಮಹಾಭಾರತ ರಚಿಸಿದರು, ಭಗವದ್ಗೀತೆಯ ಸಾರವನ್ನು ತಂದರು. ಅದಕ್ಕಾಗಿಯೇ ಈ ಪೌರ್ಣಿಮೆಯನ್ನು ವ್ಯಾಸ ಪೌರ್ಣಿಮಾ ಎಂದು ಕೂಡ ಕರೀತಾರೆ. ಬೌದ್ಧ ಧರ್ಮದಲ್ಲೂ ಈ ದಿನ ಗೌತಮ ಬುದ್ಧನು ತನ್ನ ಮೊದಲ ಉಪದೇಶವನ್ನು ಸಾರಿದ ದಿನವೆಂದು ಆಚರಿಸಲಾಗ್ತದೆ. ಗುರುವಿನ ಮಹತ್ವ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ದೊರೆಯದಣ್ಣ
ಗುರು ಎಂಬ ಪದದ ಅರ್ಥ ಏನು? ಗು ಅಂದರೆ ಅಂಧಕಾರ, ರು ಅಂದರೆ ನಿವಾರಣೆ. ಅಂದರೆ ಗುರು ಎನ್ನುವುದು ಅಜ್ಞಾನದಿಂದ ಜ್ಞಾನಕ್ಕೆ ಕರೆದೊಯ್ಯುವ ಪ್ರಕಾಶ. ಶ್ಲೋಕವೇ ಹೇಳುವಂತೆ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ದೊರೆಯದಣ್ಣ ಮುಕುತಿ, ದೊರೆಯದಣ್ಣ ಮುಕುತಿ.
ಅರ್ಥ ಏನಂದ್ರೆ ಗುರು ಬ್ರಹ್ಮ ವಿಷ್ಣು ಮಹೇಶ್ವರನಂತೆ ಆಗಿರುವ ಪರಬ್ರಹ್ಮನ ರೂಪ.